B J P ಬಹುತೇಕ ನಾಳೆ ಕರ್ನಾಟಕದಲ್ಲಿ ತನ್ನ ಅಭ್ಯರ್ಥಿಗಳ ಪಟ್ಟಿಯನ್ನು ರಿಲೀಸ್ ಮಾಡುವಂತಹ ಸಾಧ್ಯತೆ ಇದೆ. ಬಿಜೆಪಿ ಪಟ್ಟಿ ಬಂದ ಮೇಲೆ ಕಾಂಗ್ರೆಸ್ ತನ್ನ ಎರಡನೇ ಪಟ್ಟಿಯನ್ನು ರಿಲೀಸ್ ಮಾಡುವಂತಹ ಸಾಧ್ಯತೆಯು ಕೂಡ ಕಂಡು ಬರ್ತಾ ಇದೆ. ಇದಕ್ಕೆ ಕಾರಣ ಕಾಂಗ್ರೆಸ್ನ ಘಟಾನುಘಟಿಗಳು ಎಲೆಕ್ಷನ್ಗೆ ಸ್ಪರ್ಧೆ ಮಾಡೋದಕ್ಕೆ ಹಿಂದೇಟು ಹಾಕ್ತಾ ಇರುವಂಥದ್ದು ಒಂದು ಭಾಗ. ಇದರ ಬಗ್ಗೆ ಕಂಪ್ಲೀಟ್ ಆದಂಥ ವರದಿಯನ್ನು ನಿಮಗೆ ತೋರಿಸ್ತೀನಿ ನೋಡಿ.
ರಾಜ್ಯದ ಏಳು ಕ್ಷೇತ್ರಗಳಿಗೆ ಅಭ್ಯರ್ಥಿ ಘೋಷಿಸಿದೆ ಕಾಂಗ್ರೆಸ್. ಇವತ್ತು ದೆಹಲಿಯಲ್ಲಿ ಕಾಂಗ್ರೆಸ್ನ ಎರಡನೇ ಪಟ್ಟಿನೂ ರಿಲೀಸ್ ಆಯಿತು. ಎರಡನೇ ಪಟ್ಟಿಯಲ್ಲಿ ಅಸ್ಸಾಂ, ಮಧ್ಯಪ್ರದೇಶ, ಗುಜರಾತ್ ಸೇರಿದಂತೆ ಅನೇಕ ರಾಜ್ಯಗಳಿಗೆ ನಲವತ್ಮೂರು ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಘೋಷಣೆ ಮಾಡ್ತು. ಆದರೆ ಕೆಸಿ ವೇಣುಗೋಪಾಲ್ ಕೊಟ್ಟ ಎರಡನೇ ಲಿಸ್ಟ್ನಲ್ಲಿ ಕರ್ನಾಟಕದ ಯಾವ ಕ್ಷೇತ್ರಕ್ಕೂ ಅಭ್ಯರ್ಥಿಯನ್ನು ಘೋಷಿಸಿಲ್ಲ. ಇದಕ್ಕೆ ಕಾರಣ ಬಿಜೆಪಿ. ಕಾಂಗ್ರೆಸ್ನಲ್ಲಿ ಹತ್ತು ಕ್ಷೇತ್ರಗಳಲ್ಲಿ ಗೆಲ್ಲೋ ಅಭ್ಯರ್ಥಿಗಳ ಕೊರತೆ ಕಾಡ್ತಿದೆ. ಹೀಗಾಗಿ ಬಿಜೆಪಿ ಕರ್ನಾಟಕದ ಕಲಿಗಳ ಪಟ್ಟಿ ಬಿಡುಗಡೆ ಆಗ್ಲಿ ಅಂತ ಕಾಂಗ್ರೆಸ್ ಕಾಯ್ತಾ ಇದೆ. ಆಮೇಲೆ ಕಾಂಗ್ರೆಸ್ ಅಭ್ಯರ್ಥಿಗಳ ಘೋಷಿಸೋಣ ಅನ್ನೋ ಲೆಕ್ಕಾನೂ ಹಾಕಿಕೊಂಡಿದೆ. ಬಿಜೆಪಿಯಲ್ಲಿ ಬಂಡೆದ್ದವರಿಗೆ ಕಾಂಗ್ರೆಸ್ನಿಂದ ಆಪರೇಷನ್ ಮಾಡೋದು, ಗೆಲ್ಲೋ ಸಾಧ್ಯತೆ ಇರುವ ಬಿಜೆಪಿ ರೆಬಲ್ಸ್ಗೆ ಟಿಕೆಟ್ ಕೊಡೋದು, ಉಳಿದವರಿಗೆ ಪಕ್ಷದಲ್ಲಿ ಸರ್ಕಾರದಲ್ಲಿ ಸ್ಥಾನಮಾನ ನೀಡೋ ಮೂಲಕ ಮತ ಬ್ಯಾಂಕ್ ಭದ್ರ ಮಾಡಿಕೊಳ್ಳಲು ಕಾಂಗ್ರೆಸ್ ಲೆಕ್ಕ ಹಾಕ್ತಿದೆ. ಎಲೆಕ್ಷನ್ಗೆ ನಿಲ್ಲಿ ಅಂದ್ರೂ ಒಲ್ಲೆ ಅಂತಿದ್ದಾರೆ ಕೈ ಕಲಿಗಳು. ನಿನ್ನೆ ರಾತ್ರಿ ಡಿಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಯಿತು. ಸಭೆಯಲ್ಲಿ ಪ್ರಮುಖವಾಗಿ ಆರು ಕ್ಷೇತ್ರಗಳಿಗೆ ಸಚಿವರುಗಳನ್ನ ಕಣಕ್ಕಿಳಿಸೋ ಚರ್ಚೆಯಾಯಿತು. ಆದ್ರೆ ಮಂತ್ರಿಗಳು ನಿಲ್ಲಲ್ಲ ಅಂತ ಕಡ್ಡಿ ಮುರಿದಂಗೆ ಹೇಳಿದ್ದಾರೆ. ಕಾಂಗ್ರೆಸ್ ನಾಯಕರು ಸತೀಶ್ ಜಾರಕಿಹೊಳಿ ಅವರನ್ನ ನಿಲ್ಲಿ ಅಂದಿದೆ. ಆದ್ರೆ ಸತೀಶ್ ಜಾರಕಿಹೊಳಿ ಒಪ್ಪಿಲ್ಲ. ಹೋಗ್ಲಿ, ನಿಮ್ಮ ಮಗಳು ಪ್ರಿಯಾಂಕಾ ಅವರನ್ನಾದ್ರೂ ಅಖಾಡಕ್ಕೆ ಇಳಿಸಿ ಅಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಇದಕ್ಕೂ ಒಪ್ಪಿಲ್ಲ. ಈಗ ಕಾಂಗ್ರೆಸ್ ಪಕ್ಷದಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ಗೆ ಟಿಕೆಟ್ ಕೊಡೋ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದಲಾದ್ರೂ ಪ್ರಿಯಾಂಕಾ ಜಾರಕಿಹೊಳಿಯನ್ನ ಅಭ್ಯರ್ಥಿ ಮಾಡೋಕೆ ಒತ್ತಡ ಹಾಕಿದ್ದಾರೆ. ಸತೀಶ್ ಜಾರಕಿಹೊಳಿ ಒಪ್ಪಿಲ್ಲ. ಹೋಗ್ಲಿ, ಚಿಕ್ಕೋಡಿ ಗೆಲ್ಲೋ ಖಡಕ್ ಆಗಿರುವ ನಿಮ್ಮ ಬೆಂಬಲಿಗರನ್ನೇ ನಿಲ್ಲಿಸಿ ಅಂದಿದ್ದಾರೆ. ಆಯ್ತು ಅಂತ ಹೇಳಿ ಸುಮ್ಮನಾಗಿದ್ದಾರೆ ಸತೀಶ್ ಜಾರಕಿಹೊಳಿ. ಸದ್ಯಕ್ಕೆ ಎರಡು ಆಗದಿದ್ರೆ ಮೂರನೇ ಆಯ್ಕೆಯಾಗಿ ಲಕ್ಷ್ಮಣರಾವ್ ಚಿಂಗಳೆ ಅಭ್ಯರ್ಥಿಯಾಗ್ತಾರೆ ಅಂತ ಗೊತ್ತಾಗಿದೆ.
ಚರ್ಚೆಯಲ್ಲಿದೆ, ಅವರು ಕೂಡ
ಬೆಳಗಾವಿಗೋಸ್ಕರ ನೀವು ಟ್ರೈ ಮಾಡ್ತಾ ಇದ್ದೀರಿ ಅಂತೇಳಿ.
ಅದು ಕೂಡ ಚರ್ಚೆಯಲ್ಲಿದೆ, ಆದರೆ ಇನ್ನೂ ಅಂತಿಮ ಆಗಿಲ್ಲ, ಇನ್ನೂ ನಡೀತದೆ. ಸೊ ನೋಡೋಣ, ಇನ್ನೂ ಟೈಮ್ ಇದೆ, ಇನ್ನೂ ಎಲೆಕ್ಷನ್ ಕೂಡ ಡಿಕ್ಲೇರ್ ಆಗಿಲ್ಲ. ಸೊ ಎಲ್ಲ ಅಳೆದು ತೂಗಿ ಚರ್ಚೆ ಮಾಡಿ ಘೋಷಣೆ ಮಾಡ್ತಾರೆ ಎಲ್ಲ. ನೋಡೋಣ, ಚರ್ಚೆ ನಡೀತಾ ಇದೆ, ಇನ್ನೂ ಅಂತಿಮ ಆಗಿಲ್ಲ. ಇನ್ನೊಂದು ಸುತ್ತಿನ ಮಾತುಕತೆ ಮಾಡ್ತೀವಿ ಜಿಲ್ಲಾ ಎಲ್ಲ ನಾಯಕರು ಕೂಡಿ. ಅವಾಗ ಅವ್ರು ಏನು ಹೇಳ್ತಾರೆ ವರಿಷ್ಠರು, ವೇಟ್ ಕಾದು ನೋಡೋಣ.
ಇದನ್ನ ಬಿಟ್ರೆ ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಅಭ್ಯರ್ಥಿ ಆಯ್ಕೆ ತಲೆನೋವಾದ ಕ್ಷೇತ್ರಗಳಲ್ಲಿ ಮೈಸೂರು ಪ್ರಮುಖವಾದದ್ದು. ಯದುವೀರ್ಗೆ ಬಿಜೆಪಿ ಟಿಕೆಟ್ ಫೈನಲ್ ಆಗಬಹುದು. ಆಗ ಎಂ ಲಕ್ಷ್ಮಣ್ರನ್ನ ನಿಲ್ಲಿಸಿದ್ರೆ ಕಷ್ಟ. ಸಿಎಂ ತವರಲ್ಲೇ ಠೇವಣಿ ಕಳೆದುಕೊಳ್ಳುವ ಭಯ ಕಾಂಗ್ರೆಸ್ನದ್ದು. ಜೊತೆಗೆ ಮುಖ್ಯಮಂತ್ರಿಗಳ ತವರಲ್ಲೇ ಹೀನಾಯ ಸೋಲು ದೊಡ್ಡ ಸುದ್ದಿಯಾಗತ್ತೆ. ಹೀಗಾಗಿ ಬಿಜೆಪಿ ಅಭ್ಯರ್ಥಿ ಘೋಷಣೆ ಆಗ್ಲಿ ಅಂತ ಕಾಯ್ತಾ ಇದೆ ಕಾಂಗ್ರೆಸ್.
H C Mahadevappa ಅವರನ್ನ ಕಾಂಗ್ರೆಸ್ ಅಭ್ಯರ್ಥಿ ಆಗಿ ಅಂತಿದೆ. ಮಹದೇವಪ್ಪ ರೆಡಿ ಇಲ್ಲ, ಮಗನಿಗೆ ಟಿಕೆಟ್ ಕೊಡಿ ಅಂತಿದ್ದಾರೆ. ಆದ್ರೆ ಪಕ್ಷದ ಸಮೀಕ್ಷೆಯಲ್ಲಿ ಸುನಿಲ್ ಬೋಸ್ ಪರ ಹೆಚ್ಚು ಜನಾಭಿಪ್ರಾಯ ಸಿಕ್ಕಿಲ್ಲ. ಹೀಗಾಗಿ ದರ್ಶನ್ ಧ್ರುವನಾರಾಯಣ್ರನ್ನ ಎರಡನೇ ಆಯ್ಕೆಯಲ್ಲಿಟ್ಟಿದ್ದು ಸುನಿಲ್ ಬೋಸ್ ಮೂರನೇ ಆಯ್ಕೆ ಅಭ್ಯರ್ಥಿಯಾಗಿದ್ದಾರೆ. ಚಿತ್ರದುರ್ಗದಲ್ಲಿ ಬಿಎನ್ ಚಂದ್ರಪ್ಪರಿಗೆ ಟಿಕೆಟ್ ಹೆಚ್ಚು ಕಮ್ಮಿ ಫೈನಲ್ ಆಗ್ತಿದೆ. ಆದ್ರೆ ಸಚಿವ ಆರ್ಬಿ ತಿಮ್ಮಾಪುರ ರೆಬಲ್ ಆಗಿದ್ದಾರೆ. ಕೊಟ್ರೆ ನನ್ನ ಮಗ ವಿನಯ್ ತಿಮ್ಮಾಪುರಗೆ ಟಿಕೆಟ್ ಕೊಡಿ ಅಂತಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಇವತ್ತು ಇಬ್ಬರ ಜಗಳ ಬೀದಿಗೂ ಬಂದಿತ್ತು.
ನನ್ನ ಬಗ್ಗೆ ನಾವು ಜಾತಿಯವರಲ್ಲ ಅಂತ ಹೇಳಿ ಕೆಲವು ಜಿಲ್ಲೆಯಿಂದ ಹೋರಾಟಗಾರರನ್ನ ಕರೆಸಿ ಮಾಡುವಂಥ ಕೆಟ್ಟ ಸಂಸ್ಕೃತಿ ಇದೆಯಲ್ಲ, ಅದು ಶೋಭೆ ತರುವಂಥದ್ದಲ್ಲ. ನಾನು ಚಾಲೆಂಜ್ ಮಾಡ್ತೇನೆ, ನನ್ನ ಜಾತಿಯ ಬಗ್ಗೆ ಏನಾದ್ರು ಅನುಮಾನ ಇದ್ದರೆ ಅದು ಸಾಬೀತು ಮಾಡಿದ್ರೆ ಅವರು ರಾಜೀನಾಮೆ ಕೊಡಬೇಕು ಅವರ ಹುದ್ದೆಗೆ.
ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಈ ಸಲ ಕುಸುಮ ಹನುಮಂತರಾಯಪ್ಪಗೆ ಟಿಕೆಟ್ ಕೊಡಬಹುದು. ಇಲ್ಲದಿದ್ರೆ ಸಚಿವ ಕೃಷ್ಣ ಭೈರೇಗೌಡ ಪತ್ನಿ ಮೀನಾಕ್ಷಿ ಹೆಸರು ಮುಂಚೂಣಿಯಲ್ಲಿದೆ. ಬೆಂಗಳೂರು ಸೆಂಟ್ರಲ್ಗೆ ರಿಜ್ವಾನ್ ಅರ್ಷದ್ ಬಿಟ್ರೆ ಮಹಮ್ಮದ್ ನಲ್ಪಾಡ್ಗೆ ಟಿಕೆಟ್ ಸಿಗೋ ಸಾಧ್ಯತೆ ಇದೆ. ತೇಜಸ್ವಿ ಸೂರ್ಯಗೆ ಸೌಮ್ಯ ರೆಡ್ಡಿ ಎದುರಾಳಿ. ಬೆಂಗಳೂರು ದಕ್ಷಿಣದಿಂದ ಈ ಸಲ ಸೌಮ್ಯ ರೆಡ್ಡಿ ಅಭ್ಯರ್ಥಿ ಆಗೋದು ಖಾಯಂ. ಸೌಮ್ಯ ರೆಡ್ಡಿ ಒಲ್ಲೆ ಅಂತಿದ್ರು ಅಪ್ಪ ರಾಮಲಿಂಗಾರೆಡ್ಡಿ ಮೂಲಕ ಒತ್ತಡ ಹಾಕಿಸಿದ್ದಾರೆ. ಹೀಗಾಗಿ ಸೌಮ್ಯ ರೆಡ್ಡಿ ಸ್ಪರ್ಧೆ ಖಚಿತ ಅಂತ ಹೇಳಲಾಗ್ತಿದೆ. ಬಿಜೆಪಿಯವರು ಪಟ್ಟಿ ರಿಲೀಸ್ ಮಾಡಬೇಕು, ಆಮೇಲೆ ಕಾಂಗ್ರೆಸ್ನವರು ಅಭ್ಯರ್ಥಿ ಘೋಷಿಸಲಿದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಿಜೆಪಿ ಜೆಡಿಎಸ್ನ ಅನೇಕರು ಸೇರ್ಪಡೆಯಾದರು. ಉಡುಪಿ ಚಿಕ್ಕಮಗಳೂರು ಲೋಕಸಭೆಗೆ ಅಭ್ಯರ್ಥಿ ಆಗಲಿರುವ ಮಾಜಿ ಸಂಸದ ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ ಸೇರಿದ್ರು. ಇವರ ಜೊತೆಗೆ ಮಾಜಿ ಬಿಜೆಪಿ ಶಾಸಕ ಎಂಪಿ ಕುಮಾರಸ್ವಾಮಿ, ಮಾಜಿ ಶಾಸಕ ಸುಕುಮಾರ್ ಶೆಟ್ಟಿ ಕಾಂಗ್ರೆಸ್ ಸೇರ್ಪಡೆಯಾದರು. Hebbaka Thimmegowda, political bureau, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.